ನಮಸ್ಕಾರ ವೀಕ್ಷಕರೇ, ವಿಮಾನಗಳು ಆಕಾಶದಲ್ಲಿ ಹಾರಾಡುವುದನ್ನು ನೋಡೋದು ಎಷ್ಟು ಅದ್ಭುತವಾಗಿರುತ್ತೆ ಅಲ್ವಾ? ಆದರೆ ಒಂದು ವೇಳೆ ದುರಾದೃಷ್ಟವಶಾತ್ ಏನಾದರೂ ಅವಘಡ ಸಂಭವಿಸಿದ್ರೆ ಅದರ ಹಿಂದಿನ ಕಾರಣಗಳನ್ನು ತಿಳಿಯೋದು ಹೇಗೆ? ಇಲ್ಲಿದೆ ನೋಡಿ ಆ ರಹಸ್ಯವನ್ನು ಭೇದಿಸುವ ಒಂದು ಮಹತ್ವದ ಸಾಧನ, ವಿಮಾನದ ಬ್ಲ್ಯಾಕ್ ಬಾಕ್ಸ್. ನೀವು ನೋಡುತ್ತಿರುವ ಈ ಚಿಕ್ಕದಾದ ಆದರೆ ಅತ್ಯಂತ ಮಹತ್ವದ ಉಪಕರಣವೇ ಬ್ಲ್ಯಾಕ್ ಬಾಕ್ಸ್. ಹೆಸರಿನಲ್ಲಿ ಕಪ್ಪು ಎಂದಿದ್ರೂ ಇದು ಪ್ರಕಾಶಮಾನವಾದ ಕಿತ್ತಳೆ ಬಣ್ಣದಲ್ಲಿ ಇರುತ್ತೆ. ಯಾಕೆ ಗೊತ್ತಾ? ಅಪಘಾತದ ನಂತರ ಇದನ್ನ ಸುಲಭವಾಗಿ ಪತ್ತೆ ಹಚ್ಚೋದಕ್ಕೆ. ಈ ಅದ್ಭುತ ಆವಿಷ್ಕಾರದ ರೂವಾರಿ ಆಸ್ಟ್ರೇಲಿಯಾದ ವಿಜ್ಞಾನಿ ಡೇವಿಡ್ ವಾರೆನ್ ಅವರು. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸಂಭವಿಸಿದ ಒಂದು ಭೀಕರ ವಿಮಾನ ದುರಂತ ಅವರ ಮನಸ್ಸಿನಲ್ಲಿ ಈ ಕಲ್ಪನೆಯನ್ನ ಮೂಡಿಸಿತು. ವಿಶ್ವದ ಮೊದಲ ವಾಣಿಜ್ಯ ಜೆಟ್ ವಿಮಾನ ಕಾಮೆಟ್ ಅಪಘಾತಕ್ಕೀಡಾದಾಗ ಅದರ ಕಾರಣಗಳನ್ನು ತಿಳಿಯಲು ಯಾವುದೇ ಸೂಕ್ತ ವ್ಯವಸ್ಥೆ ಇರಲಿಲ್ಲ. ಈ ದುರಂತದ ನಂತರ ಡೇವಿಡ್ ವಾರೆನ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೊದಲ ಪ್ರಾಯೋಗಿಕ ಬ್ಲ್ಯಾಕ್ ಬಾಕ್ಸ್ ರಚಿಸುವಲ್ಲಿ ಯಶಸ್ವಿಯಾದರು. ಅಂದಿನಿಂದ ವಿಮಾನಯಾನ ಉದ್ಯಮದಲ್ಲಿ ಇದು ಒಂದು ಕ್ರಾಂತಿಯನ್ನುಂಟು ಮಾಡಿದೆ ಅಂದ್ರೆ ತಪ್ಪಾಗಲ್ಲ. ಹಾಗಾದ್ರೆ ಈ ಬ್ಲ್ಯಾಕ್ ಬಾಕ್ಸ್ ನಿಖರವಾಗಿ ಏನ್ ಮಾಡುತ್ತೆ? ಇದು ವಿಮಾನದ ಪ್ರತಿಯೊಂದು ಎಲೆಕ್ಟ್ರಾನಿಕ್ ವ್ಯವಸ್ಥೆಗೆ ಕಳುಹಿಸುವ ಸಂದೇಶವನ್ನು ದಾಖಲಿಸುತ್ತೆ. ಅಷ್ಟೇ ಅಲ್ಲ, cockpit ನಲ್ಲಿ pilot ಗಳ ನಡುವಿನ ಸಂಭಾಷಣೆ ಮತ್ತು ಇತರ ಶಬ್ದಗಳನ್ನು ಕೂಡ ಇದು ರೆಕಾರ್ಡ್ ಮಾಡಿಕೊಳ್ಳುತ್ತೆ. ಯಾವುದೇ ವಿಮಾನ ದುರದೃಷ್ಟವಶಾತ್ ಅಪಘಾತಕ್ಕೀಡಾದ್ರೆ ತನಿಖಾಧಿಕಾರಿಗಳು ಈ ಬ್ಲ್ಯಾಕ್ ಬಾಕ್ಸ್ ಅನ್ನ ಮೊದಲು ಹುಡುಕ್ತಾರೆ. ನಂತರ ಈ ಬಾಕ್ಸ್ ಇಂದ ಡೇಟಾವನ್ನ ಹೊರತೆಗೆಯಲಾಗತ್ತೆ. ಈ ಪ್ರಕ್ರಿಯೆ ಸಾಮಾನ್ಯವಾಗಿ ದೆಹಲಿಯಲ್ಲಿರುವ ಸಿವಿಲ್ aviation ನ ಪ್ರಮುಖ ಕಚೇರಿಯಲ್ಲಿ ನಡೆಯುತ್ತೆ. ಒಂದು ವೇಳೆ ಅಲ್ಲಿ ಸಾಧ್ಯವಾಗದೇ ಇದ್ರೆ ವಿಮಾನವನ್ನು ತಯಾರಿಸಿದ ಸಂಸ್ಥೆಯ ಸಹಾಯವನ್ನ ಪಡೆಯಲಾಗತ್ತೆ. ಈ ಡೇಟಾವು ಅಪಘಾತಕ್ಕೆ ಕಾರಣವಾದ ತಾಂತ್ರಿಕ ದೋಷಗಳು, ಹವಾಮಾನ ವೈಪರೀತ್ಯಗಳು ಅಥವಾ ಮಾನವ ತಪ್ಪುಗಳಂತಹ ಪ್ರಮುಖ ಅಂಶಗಳನ್ನು ಬೆಳಕಿಗೆ ತರುತ್ತೆ. ಬ್ಲ್ಯಾಕ್ ಬಾಕ್ಸ್ನಿಂದ ದೊರೆತ ಮಾಹಿತಿಯು ಕೇವಲ ಅಪಘಾತದ ಕಾರಣಗಳನ್ನು ತಿಳಿಯಲು ಮಾತ್ರವಲ್ಲ, ಭವಿಷ್ಯದಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ತಡೆಯಲು ಸಹಕಾರಿಯಾಗಿದೆ. ಇದು ವಿಮಾನಯಾನ ಸುರಕ್ಷತೆಯನ್ನು ಹೆಚ್ಚಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಈ ಬ್ಲ್ಯಾಕ್ ಬಾಕ್ಸ್ ಎಷ್ಟು ಗಟ್ಟಿಮುಟ್ಟಾಗಿದೆ ಎಂದು ಊಹಿಸಿ ನೋಡೋಣ. ಇದರ ಹೊರಕವಚವು ಉಕ್ಕಿನಿಂದ ಮಾಡಲ್ಪಟ್ಟಿದ್ದು, ತೀವ್ರವಾದ ಉಷ್ಣತೆ, ನೀರಿನ ಒತ್ತಡ ಮತ್ತು ಆಘಾತಗಳನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಒಂದು ವೇಳೆ ಇದು ನೀರಿನಲ್ಲಿ ಮುಳುಗಿದ್ರೂ ತನ್ನೊಳಗಿನ ಅಮೂಲ್ಯ ಮಾಹಿತಿಯನ್ನು ಕಳೆದುಕೊಳ್ಳೋದಿಲ್ಲ.
ಬ್ಲ್ಯಾಕ್ ಬಾಕ್ಸ್ನಿಂದ ನಮಗೆ ಹಲವಾರು ಉಪಯೋಗಗಳಿವೆ. ಇದು ವಿಮಾನ ಅಪಘಾತಗಳ ರಹಸ್ಯವನ್ನು ಭೇದಿಸುತ್ತೆ, ಸುರಕ್ಷತಾ ಕ್ರಮಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತೆ ಮತ್ತು ಪ್ರಯಾಣಿಕರ ಜೀವವನ್ನು ಉಳಿಸಲು ಪರೋಕ್ಷವಾಗಿ ನೆರವಾಗುತ್ತೆ. ಇನ್ನು ಇದರ ಗುಣಲಕ್ಷಣಗಳ ಬಗ್ಗೆ ಹೇಳುವುದಾದರೆ, ಇದು ಗಾತ್ರದಲ್ಲಿ ಚಿಕ್ಕದಾಗಿದ್ರೂ ತಾಂತ್ರಿಕವಾಗಿ ಅತ್ಯಾಧುನಿಕವಾಗಿದೆ. ಆದರೆ ಇದರ ನಿರ್ವಹಣಾ ವೆಚ್ಚ ತುಸು ಹೆಚ್ಚಿರುವುದು ಒಂದು ಸಣ್ಣ ಅನಾನುಕೂಲ ಎನ್ನಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ವಿಮಾನದ ಬ್ಲ್ಯಾಕ್ ಬಾಕ್ಸ್ ವಿಮಾನಯಾನ ಉದ್ಯಮದ ಒಂದು ಅವಿಭಾಜ್ಯ ಅಂಗ. ಇದು ಕೇವಲ ಒಂದು ಬಾಕ್ಸ್ ಅಲ್ಲ, ಬದಲಾಗಿ ಸುರಕ್ಷಿತ ಆಕಾಶಯಾನದ ಭರವಸೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.